ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಗೊಮ್ಮಟೇಶ್ವರನ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಗೊಮ್ಮಟೇಶ್ವರನ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಗೊಮ್ಮಟೇಶ್ವರ ಪ್ರತಿಮೆಯು ಐವತ್ತೇಳು ಅಡಿ ಅಂದರೆ ಹದಿನೇಳು ಮೀಟರ್ ಭಾರತದ ಕರ್ನಾಟಕ ರಾಜ್ಯದ ಶ್ರವಣಬೆಳಗೊಳ ಪಟ್ಟಣದಲ್ಲಿ ವಿಂಧ್ಯಗಿರಿ ಬೆಟ್ಟದ ಮೇಲೆ ಇರುವ ಎತ್ತರದ ಏಕಶಿಲೆಯ ಪ್ರತಿಮೆ. ಗ್ರಾನೈಟ್ನ ಒಂದು ಬ್ಲಾಕ್ನಿಂದ ಕೆತ್ತಲಾಗಿದೆ. ಇದು ಭಾರತದ ಅತ್ಯಂತ ಎತ್ತರದ ಏಕಶಿಲಾ ಪ್ರತಿಮೆಯಾಗಿದೆ ಮತ್ತು ಇದು ಸುಮಾರು ಮೂವತ್ತು ಕಿಲೋಮೀಟರ್ಗಳಷ್ಟು ಅಂದರೆ ಹದಿನೇಳು ಮೈಲಿ ದೂರದಿಂದ ಗೋಚರಿಸುತ್ತದೆ. ಸ್ನೇಹಿತರೆ, ಗೊಮ್ಮಟೇಶ್ವರನ ಪ್ರತಿಮೆಯನ್ನು ಜೈನ ವ್ಯಕ್ತಿ ಬಾಹುಬಲಿಗೆ ಸಮರ್ಪಿಸಲಾಗಿದೆ ಮತ್ತು ಶಾಂತಿ, ಅಹಿಂಸೆ, ಲೌಕಿಕ ವ್ಯವಹಾರಗಳ ತ್ಯಾಗ ಮತ್ತು ಸರಳ ಜೀವನದ ಜೈನ ಉಪದೇಶಗಳನ್ನು ಸಂಕೇತಿಸುತ್ತದೆ. ಇದನ್ನು ಸುಮಾರು ಕ್ರಿಸ್ತಶಕ ಒಂಬೈನೂರ ಎಂಬತ್ತ್ಮೂರರ ಸುಮಾರಿಗೆ ಪಶ್ಚಿಮ ಗಂಗಾ ರಾಜವಂಶದ ಅವಧಿಯಲ್ಲಿ ನಿರ್ಮಿಸಲಾಯಿತು ಮತ್ತು ಇದು ವಿಶ್ವದ ಅತಿ ದೊಡ್ಡ ಸ್ವತಂತ್ರವಾಗಿ ನಿಂತಿರುವ ಪ್ರತಿಮೆಗಳಲ್ಲಿ ಒಂದಾಗಿದೆ. ಇದನ್ನು ಎರಡು ಸಾವಿರದ ಹದಿನಾರರವರೆಗೆ ಅತ್ಯಂತ ಎತ್ತರದ ಜೈನ ಪ್ರತಿಮೆ ಎಂದು ಪರಿಗಣಿಸಲಾಗಿದೆ. ಪ್ರತಿಮೆಯ ನಿರ್ಮಾಣವನ್ನು ಗಂಗಾ ರಾಜವಂಶದ ಮಂತ್ರಿ ಮತ್ತು ದಂಡನಾಯಕ ಚಾವುಂಡರಾಯರಿಂದ ನಿಯೋಜಿಸಲಾಯಿತು. ನೆರೆಯ ಪ್ರದೇಶಗಳಲ್ಲಿ ಬಸದಿಗಳು ಎಂದು ಕರೆಯಲ್ಪಡುವ ಜೈನ ದೇವಾಲಯಗಳು ಮತ್ತು ತೀರ್ಥಂಕರರ ಹಲವಾರು ಚಿತ್ರಗಳಿವೆ. ಸ್ನೇಹಿತರೆ, ಶ್ರವಣಬೆಳಗೊಳದಲ್ಲಿರುವ ಎರಡು ಬೆಟ್ಟಗಳಲ್ಲಿ ವಿಂಧ್ಯಗಿರಿ ಬೆಟ್ಟವು ಒಂದು, ಇನ್ನೊಂದು ಚಂದ್ರಗಿರಿ. ಇದು ಹಲವಾರು ಪುರಾತನ ಜೈನ ಕೇಂದ್ರಗಳ ಸ್ಥಾನವಾಗಿದೆ. ಇದು ಗೊಮ್ಮಟೇಶ್ವರನ ಪ್ರತಿಮೆಗಿಂತ ಹೆಚ್ಚು ಹಳೆಯದು. ಸ್ನೇಹಿತರೆ, ಚಂದ್ರಗಿರಿಯನ್ನು ಬಾಹುಬಲಿಯ ಸಹೋದರ ಮತ್ತು ಮೊದಲ ತೀರ್ಥಂಕರ ಋಷಭನಾಥ ಮತ್ತು ಅವರ ಮಗನಾದ ಜೈನ ವ್ಯಕ್ತಿ ಭರತನಿಗೆ ಸಮರ್ಪಿಸಲಾಗಿದೆ. ಸ್ನೇಹಿತರೆ, ಮಹಾಮಸ್ತಕಾಭಿಷೇಕ ಎಂದು ಕರೆಯಲ್ಪಡುವ ಜೈನ ಕಾರ್ಯಕ್ರಮವು ಪ್ರಪಂಚದ ಎಲ್ಲ ಭಕ್ತರನ್ನು ಆಕರ್ಷಿಸುತ್ತದೆ. ಸ್ನೇಹಿತರೆ, ಗೊಮ್ಮಟೇಶ್ವರ ಪ್ರತಿಮೆಗೆ ಹಾಲು, ಕೇಸರಿ, ತುಪ್ಪ, ಕಬ್ಬಿನ ರಸ ಇತ್ಯಾದಿಗಳಿಂದ ಅಭಿಷೇಕ ಮಾಡುವ ಮಹಾಮಸ್ತಕಾಭಿಷೇಕ ಉತ್ಸವ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಸ್ನೇಹಿತರೆ, ವೈಜ್ಞಾನಿಕವಾಗಿ ಈ ರೀತಿಯ ಮಹಾಮಸ್ತಕಾಭಿಷೇಕವು ಪ್ರತಿಮೆಯ ತಾಜಾತನಕ್ಕೆ ಕಾರಣವೆಂದು ತಿಳಿಸಲಾಗಿದೆ. ಸ್ನೇಹಿತರೆ, ಮುಂದಿನ ಅಭಿಷೇಕ ಎರಡು ಸಾವಿರದ ಮೂವತ್ತರಲ್ಲಿ ಇರುತ್ತದೆ. ಇದನ್ನು ಎರಡು ಸಾವಿರದ ಏಳರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಸಮೀಕ್ಷೆಯಲ್ಲಿ ಪ್ರತಿಮೆಯನ್ನು ಭಾರತದ ಏಳು ಅದ್ಭುತಗಳಲ್ಲಿ ಮೊದಲನೆಯದು ಎಂದು ಆಯ್ಕೆ ಮಾಡಲಾಗಿದೆ. ಒಟ್ಟು ನಲವತ್ತೊಂಬತ್ತು ಪರ್ಸೆಂಟ್ ಮತಗಳು ಇದರ ಪರವಾಗಿದ್ದವು. ಭಾರತೀಯ ಪುರಾತತ್ವ ಇಲಾಖೆಯು ಗೊಮ್ಮಟೇಶ್ವರನ ಪ್ರತಿಮೆಯನ್ನು ಶ್ರವಣ ಬೆಳಗೊಳದಲ್ಲಿ ಆದರ್ಶ ಸ್ಮಾರಕ ಎಂದು ಕರೆಯಲಾಗುವ ಸ್ಮಾರಕಗಳ ಗುಂಪಿನಲ್ಲಿ ಪಟ್ಟಿ ಮಾಡಿದೆ. ಸ್ನೇಹಿತರೆ, ಈ ಪ್ರತಿಮೆಯು ಬಾಹುಬಲಿಯ ದೀರ್ಘಕಾಲದ ಧ್ಯಾನವನ್ನು ಚಿತ್ರಿಸುತ್ತದೆ. ಸ್ಥಿರವಾಗಿ ನಿಂತ ಭಂಗಿಯಲ್ಲಿನ ನಿಶ್ಚಲ ಧ್ಯಾನವು ಬಾಹುಬಲಿಯ ಕಾಲುಗಳ ಸುತ್ತಲೂ ಬಳ್ಳಿಗಳು ಬೆಳೆಯಲು ಕಾರಣವಾಯಿತು. ಗೊಮ್ಮಟೇಶ್ವರನ ನಗ್ನ ಚಿತ್ರವು ಗುಂಗುರು ಕೂದಲಿನ ಉಂಗುರಗಳು ಮತ್ತು ದೊಡ್ಡ ಕಿವಿಗಳನ್ನು ಹೊಂದಿದೆ. ಬಾಹುಬಲಿಯ ನಿರ್ಲಿಪ್ತತೆಯಿಂದ ಜಗತ್ತನ್ನು ವೀಕ್ಷಿಸಿರುವಂತೆ ಕಣ್ಣುಗಳು ತೆರೆದಿವೆ. ಅವನ ಮುಖದ ವೈಶಿಷ್ಟ್ಯಗಳು ತುಟಿಗಳ ಮೂಲೆಯಲ್ಲಿ ನಗುವಿನ ಮಸುಕಾದ ಸ್ಪರ್ಶದಿಂದ ಸಂಪೂರ್ಣವಾಗಿ ಕೆತ್ತಲ್ಪಟ್ಟಿವೆ. ಇದು ಶಾಂತ ಆಂತರಿಕ ಶಾಂತಿ ಮತ್ತು ಚೈತನ್ಯವನ್ನು ಒಳಗೊಂಡಿದೆ. ಬಾಹುಬಲಿಯ ಭುಜಗಳು ಅಗಲವಾಗಿದೆ, ತೋಳುಗಳು ನೇರವಾಗಿ ಕೆಳಕ್ಕೆ ಚಾಚುತ್ತವೆ ಮತ್ತು ಆಕೃತಿಗೆ ತೊಡೆಯಿಂದ ಮೇಲಕ್ಕೆ ಯಾವುದೇ ಬೆಂಬಲವಿಲ್ಲದಂತಾಗಿದೆ. ಸ್ನೇಹಿತರೆ, ಬಾಹುಬಲಿಯ ಅವಿರತ ತಪಸ್ಸನ್ನು ಸೂಚಿಸುವ ಹಿನ್ನೆಲೆಯಲ್ಲಿ ಇರುವೆ ಕೂಡ ಇದೆ. ಈ ಇರುವೆಯಿಂದ ಒಂದು ಹಾವು ಮತ್ತು ಬಳ್ಳಿ ಹೊರಹೊಮ್ಮುತ್ತದೆ. ಇದು ಎರಡು ಕಾಲುಗಳು ಮತ್ತು ತೋಳುಗಳ ಸುತ್ತಲೂ ಹುರಿ ಮಾಡಿದ ತೋಳುಗಳ ಮೇಲಿನ ಭಾಗದಲ್ಲಿ ಹೂವುಗಳು ಮತ್ತು ಹಣ್ಣುಗಳ ಸಮೂಹವಾಗಿ ಕೊನೆಗೊಳ್ಳುತ್ತದೆ. ಸಂಪೂರ್ಣ ಆಕೃತಿಯು ತೆರೆದ ಕಮಲದ ಮೇಲೆ ನಿಂತಿದೆ. ಸ್ನೇಹಿತರೆ, ಇದು ಈ ವಿಶಿಷ್ಟ ಪ್ರತಿಮೆಯನ್ನು ಸ್ಥಾಪಿಸುವಲ್ಲಿ ಸಾಧಿಸಿದ ಸಂಪೂರ್ಣತೆಯನ್ನು ಸೂಚಿಸುತ್ತದೆ. ಗೊಮ್ಮಟೇಶ್ವರನ ಎರಡು ಬದಿಯಲ್ಲಿ ಇಬ್ಬರು ಶೌರಿಧಾರಿಗಳು, ಯಕ್ಷ ಮತ್ತು ಯಕ್ಷಿಣಿ, ಭಗವಂತನ ಸೇವೆಯಲ್ಲಿ ನಿಂತಿದ್ದಾರೆ. ಈ ಸಮೃದ್ಧವಾಗಿ ಅಲಂಕರಿಸಲ್ಪಟ್ಟ ಮತ್ತು ಸುಂದರವಾಗಿ ಕೆತ್ತಿದ ಆಕೃತಿಗಳು ಮುಖ್ಯ ವ್ಯಕ್ತಿಗೆ ಪೂರಕವಾಗಿದೆ. ಇರುವೆಯ ಹಿಂಭಾಗದಲ್ಲಿ ಕೆತ್ತಲಾಗಿದ್ದು, ಪ್ರತಿಮೆಯ ಪವಿತ್ರ ಸ್ನಾನಕ್ಕಾಗಿ ಬಳಸುವ ನೀರು ಮತ್ತು ಇತರ ಧಾರ್ಮಿಕ ಪದಾರ್ಥಗಳನ್ನು ಸಂಗ್ರಹಿಸುವ ತೊಟ್ಟಿಯಾಗಿದೆ. ಸ್ನೇಹಿತರೆ, ಪ್ರತಿಬಿಂಬದ ಭವ್ಯತೆ, ಅದರ ಪ್ರಶಾಂತವಾಗಿ ಕಾಣುವ ಮತ್ತು ಶಾಂತಿ ಸ್ಫೂರ್ತಿದಾಯಕ ಉಪಸ್ಥಿತಿ ಅದನ್ನು ಭೇಟಿ ಮಾಡುವ ಅದೃಷ್ಟವನ್ನು ಹೊಂದಿರುವ ಎಲ್ಲ ಜೈನರು ಮತ್ತು ಜೈನೇತರರಿಗೆ ಪ್ರಸಿದ್ಧವಾಗಿದೆ. ವಿದೇಶಿಯರು ಪವಿತ್ರ ಚಿತ್ರದ ಮೇಲೆ ಗೌರವದಿಂದ ತಮ್ಮ ಬೂಟುಗಳನ್ನು ತೆಗೆದು ಬರಿಗಾಲಿನಲ್ಲಿ ಭೇಟಿ ಮಾಡುತ್ತಾರೆ. ಸ್ನೇಹಿತರೆ, ಜೈನರು ಮೂರ್ತಿಗಳನ್ನು ತಯಾರಿಸುವ ಕಲ್ಲು, ಬೆಳ್ಳಿ, ಚಿನ್ನ ಅಥವಾ ವಜ್ರವನ್ನು ಪೂಜಿಸುವುದಿಲ್ಲ. ಅವರು ಪ್ರಪಂಚದ ಸಂಪೂರ್ಣ ತ್ಯಾಗ, ಅನಂತದೊಂದಿಗೆ ಅಬಾಧಿತ ಸಾಮರಸ್ಯವನ್ನು ಸ್ವಾಧೀನಪಡಿಸಿಕೊಳ್ಳುತ್ತಾರೆ ಮತ್ತು ಈ ಚಿತ್ರಗಳು ಪ್ರತಿನಿಧಿಸುವ ಶಾಂತಿಯೊಂದಿಗೆ ವಿಮೋಚನೆಗೊಂಡ ಆತ್ಮದ ಗುರುತನ್ನು ಪೂಜಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಬಾಹುಬಲಿಯು ಗೊಮ್ಮಟೇಶ್ವರನಾದ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಚಾನಲ್ಗೆ ಪ್ರೋತ್ಸಾಹಿಸುತ್ತಾ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.